ಆಗಲ್ವಾ? ಹೆಂಡತಿಗೆ ಇಂತಲ್ಲಿ ಇದೇನ್ ನಾನು ಇಂಥ ಇಂಥ ಬಾರ್ನಲ್ಲಿ ಇದೇನಿ, ಬರ್ತೀನಿ, ಬೆಟ್ಟೆ ಹಾಕೊಂಡು ಬರ್ತಾ ಇದ್ದೇನೆ ನಾನು, ಇರು ನೀನು ಅಂತ ಒಂದು ರಿಪ್ಲೈ ಕಳ್ಸಕ್ ಬರಲ್ವಾ?
ಸರ್, ಇವ್ರ ಅಣ್ಣ ಕಾನ್ ಸರ್ ಇವ್ರ ಇಲ್ಲ ಇಲ್ಲ ಸರ್, ಇವ್ರ ಅಣ್ಣರ್ ಕೂಡ ಕಾಂಟ್ಯಾಕ್ಟ್ ಅಂದ್ರಿ, ಇವ್ರ ಅತ್ತಿಗೆ ಮರ್ ಕೂಟನು ಕಾಂಟ್ಯಾಕ್ಟ್ ಅದನ್ ಸರ್.
ಹಾ,
ಅವ್ರು ಬರಾಕ್ ಹೋಗ್ಬೇಡ್ರಿ ನಮ್ಮ ಮನಿಗೆ, ನಮ್ಮ ನಾ ಹಾಸ್ಪಿಟ್ಲಿಗೆ ಬಂದಪ್ಪ ಅಂತಂದ್ರ ನಮ್ಮವ್ವ ನಿಮ್ ಕೂಟ ಜಗಳ ಮಾಡ್ತಾಳ, ನಿಮ್ಮಿಂದ ಜಗಳ ಆಗದ್ ಸರಿ ಇಲ್ಲ ಅಂತ ಅವ್ರ ಅಣ್ಣಾರ ಅವ್ರ ಅತ್ತಿಗೆ ಅದಾರ ಸರ್.
ಇಲ್ಲ ರೀ, ಬಂದಿಲ್ರಿ.
ಕರೆಸಿ ಸರ್.
ನಾಳೆ ನೋಡಿ ನಿಮ್ ಇಬ್ಬರ ಜಗಳದಲ್ಲಿ ಆ ಕೂಸಿಗೆ ತೊಂದರೆ ಆಗ್ತದೆ ಮತ್ತೆ ಅಲ್ವಾ? ಸುಮ್ನೆ ಅದು ಸ್ವರ್ಗದಲ್ಲಿ ಇತ್ತು, ಅದನ್ನ ನಿಮ್ ಬೇಕಾಗಿ ಇಲ್ಲಿ ಕರ್ಸ್ಕೊಂಡ್ರಿ, ಕರ್ಸ್ಕೊಂಡ ಮೇಲೆ ಸರಿಯಾಗಿ ನೋಡ್ಕೋಬೇಕು.
ಎಲ್ಲಾ ಚೆನ್ನಾಗೈತ್ಲ ರೀ, ಎಲ್ಲಾದು ಚೆನ್ನಾಗೈತ್ಲ. ನನ್ ಕುಟಾಗ ಎಲ್ಲಾದು ಇದು ಮಾಡಿದ್ಲ. ಅವ್ರ ಅವ್ರ ಮನಿಗ್ ಬಂದ್ ಬಾಡಿಗೆ ಮನಿ ಮಾಡ್ದಾಗ ಬಂದ್ ಮಗಳನ್ನ ಸಹಿತ ಕರ್ಕೊಂಡ್ ಹೋಗ್ಬಿಟ್ರಿ.
ಅವ್ರಿಗೆ ಏನು ಉಪಯೋಗ ಮಗಳು ಕರ್ಕೊಂಡು ಹೋಗುದು?
ಅವ್ರಿಗೆ ಅದ ರೀ ಉಪಯೋಗ ಇರೋದು. ಅಂದ್ರ ಅವ್ರ ಅಪ್ಪಾರು ಇದಕ್ ಬಿದ್ದಾರ್ರಿ, ಅಂದ್ರ ಮನ್ಯಾಗ ಯಾರು ಇಲ್ಲ ಕೆಲ್ಸ ಮಾಡಕ್
ಏನಿಲ್ಲ ಮಗು ಇದೆ, ಹಂಗೆಲ್ಲ ಮಾಡ್ಬೇಡ್ರಿ. ಏನೋ ಒಂದ್ಸರಿ ಗಂಡನ ಮೇಲೆ ಸಿಟ್ಟು ಬಂದಾಗ ಬೈಬೇಕು, ಬಿಟ್ಟು ಬಿಡ್ಬೇಕು.
ಸರ್.
ಅದನ್ನೇ ಹಿಡ್ಕೊಂಡ
ಅವ್ರಿಗೆ
ಅವ್ರು ಕೈ ಮಾಡಿದ್ರ ಯಾರು ಸುಮ್ನೆ ಇರ್ತಾರಪ್ಪ.
ಮಗು ಇದೆ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಮ್ಮ. ಒಲ್ಲೆ ಒಲ್ಲೆ ನೀನು ಗಂಡನ ಮನೆಯಲ್ಲಿ
ಎಷ್ಟಂತ ಟ್ರೈ ಮಾಡ್ಬೇಕ್ರಿ ನಾವು ಅಷ್ಟ.
ಸ್ವಲ್ಪ ಟೈಮ್ ಕೊಟ್ಟು ನೋಡಿ ಸರ.
ಇನ್ನೊಂದ್ಸರಿ ಟ್ರೈ ಮಾಡಿ.
ಬ್ಯಾಡರಿ.
ಮದುವೆ ಆಗಿದ್ದ ತಾರೀಖ್ ನೋಡ್ಬಿಟ್ಟು ಯಾಕೆ ಇಷ್ಟು ಬೇಗ ಅಂತದ್ ಏನ್ ವ್ಯತ್ಯಾಸ ಬಂತು, ಜೊತೆ ಇರ್ಬೋದಲ್ಲ ಅಂತ ಎಂತಾರೆ.
ಇಲ್ಲ ಸರ, ನನಗ್ ನನ್ನ ಹೆಂಡತಿ ನನ್ ಪಾಪು ಬೇಕ್ರಿ. ಅವಳು ಜೊತೆಗ್ ಬಂದ್ ಜೀವನ ಮಾಡಕ್ ಆಗಲ್ಲ ಅಂತ ಅಂದ್ರಿ. ಬಾಡಿಗೆ ಮನಿ ಮಾಡಿದ್ದೆ ಸರ, ಬಾಡಿಗೆ ಮನ್ಯಾಗು ಜೀವನ ಮಾಡಿಲ್ರಿ, ಎರಡ್ ತಿಂಗಳ ಇದ್ಲರಿ. ಆ ಅಲ್ಲಿನ ನನ್ ಮುಸ್ರಿ ಕಸ ಹೊಡೆದ ಅವೆಲ್ಲ ಸಾಮಾನ್ ಮಾಡೋದಾಗಲ್ಲ, ಆಳ್ ಹಚ್ಚಿ ನೀನ್ ಮಾಡ್ಕೊಂತೀನಿ ಅಂತಂದ್ ಹೇಳಿದ್ರಿ. ಆಯ್ತು ಅಂತಂದ್ ಹೇಳಿ ಬಾಡಿಗೆ ಮನಿನೂ ಮಾಡಿದೆ, ಎಲ್ಲದ ಅವಳಿಗೆ ಏನ್ ಸೌಕರ್ಯ ಬೇಕು ಕಾಲೇಜು ಕಲ್ಸಿದೆ, ಎಲ್ಲದು ಮಾಡಿದೆ ಸರ್. ಅವ್ರ ತಾಯಿಯರ್ದು ಅವರು ಮನೆ ಏನಾಗಿರ್ಬೇಕು ನೀನು, ನಾವ್ ಇಲ್ಲಿ ಇದ್ರ ಆಗಂಗಿಲ್ಲ ಅಂತಂದ್ ಹೇಳಿ ನನ್ನ ಬಾಳ ಹರಾಜ್ಮೆಂಟ್ ಮಾಡ್ಕೊಂಡು ಕೆಲ್ಸಕ್ಕೆ ಹೋದಲ್ಲಿ ಬಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಎಲ್ಲ ಕೊಟ್ಟು ಬಾಳ ಇದು ಮಾಡಿದ್ರು ಸರ್.
ಯಾರಿಗ್ ಕೊಟ್ಟು
ನನಗೆ
ಅರೆಸ್ಟ್ ಆಗಿದ್ರಾ?
ಅರೆಸ್ಟ್ ಅಂದ್ರೆ ಕಂಪ್ಲೇಂಟ್ ಕೊಟ್ಟಿದ್ರಿ, ಹೊಡಿತನ ಹೊಡಿತನ ಬಡಿತನ ಅಂತಂದೇಳಿ ಸರ್, ಹೊಡಿತನ ಚಿತ್ರಹಿಂಸೆ ಕೊಡ್ತಾನ ಅಂತಂದೇಳಿ ಕಂಪ್ಲೇಂಟ್ ಕೊಟ್ಟಿದ್ದೀರಿ.
ಏನಂತ ಕಂಪ್ಲೇಂಟ್ ಏನಂತ ಕೊಟ್ರು?
ನಾವು ಗುರು ಹಿರಿಯರನ್ನೆಲ್ಲ ಕರ್ಕೊಂಡು ಮನೆಗೆ ಮನೆಗೆ ಹೋದ್ವಿ. ಇಲ್ಲಪ್ಪ ನೀವು ಕೋರ್ಟಿಗೆ ಕೋರ್ಟ್ ಮುಖಾಂತರ ಬರ್ಲಿ, ನನ್ನ ಮಗಳು ಬಾಳೆ ಮಾಡಕ್ ನಂಗೆ ಇದೆಲ್ಲ ಅಂತಂದು. ನಾನು ಎಷ್ಟೋ ಸಲ ಕನ್ವಿನ್ಸ್ ಮಾಡಿದ್ರಿ, ಇವಳು ಇವಳು ಕಾಂಟ್ಯಾಕ್ಟ್ ಮಾಡಕ್ ನೋಡಿದ್ದೆ ಸರ್, ಬಟ್ ಇಲ್ಲ ನಾನು ಇದನ್ನ ಇಲ್ಲ
ಹೊಡೆದು ಬಡ್ದು ಮಾಡಿದ್ರೆ ಯಾವ ಹೆಣ್ಮಕ್ಳ ಜೊತೆಗೆ ಇರ್ತಾರೆ?
ಸರ್.
ಈಗ ಹೊಡೆದು ಬಡ್ದು ಮಾಡಿದ್ರೆ ಯಾವ ಹೆಂಡತಿ ಜೊತೆಗೆ ಇರ್ತಾಳೆ?
ಇಲ್ಲ ಸರ್, ಹೊಡೆದಿಲ್ಲ ಸರ್.
ಅದು ಸಗ ಸುಳ್ಳು ಯಾಕೆ ಹೇಳ್ತಾರ ಅವ್ರು? ಕಾರಣನ ಇಲ್ದಂಗೆ ಪ್ರೀತಿಯಿಂದ ಇದ್ರು ಸಹಿತ ಸುಳ್ಳೆ ಹೊಡೆದೇನಿ ಅಂತ ಹೇಳ್ತಾರ ಯಾರಾದ್ರು?
ಇಲ್ಲ ಸರ್, ಹೊಡೆ ಹೊಡೆದಿದ್ದು ಬಡಿದಿದ್ದು ಮಾಡಿಲ್ಲ ಸರ್.
ನಾವು ಸುಳ್ಳು ಯಾಕೆ ಹೆಣ್ಮಕ್ಳಿಗೆ ಸುಳ್ಳು ಯಾಕೆ ಹೇಳ್ತಾರೆ? ಹೆಂಡತಿ ಯಾಕೆ ಸುಳ್ಳು ಹೇಳ್ತಾಳಪ್ಪ?
ಇಲ್ಲ ಸರ್,
ಆ, ಏನು ಲಾಭ ಅವಳಿಗೆ? ಗಂಡ ಸುಳ್ಳು ಹೊಡಿತಾ ಆ ಹೊಡೆದ್ರೆ ಹೇಳಲ್ಲ ಅವ್ರು ಇನ್ನು ಅಂತದು ಹೊಡೆದ್ ಹೊಡೆದಾಗನೇ ಹೇಳ್ತಾರ ಅವ್ರು.
ಇಲ್ಲ ಸರ್, ನಾ ಯಾವಾಗ್ಲೂ
ಈಗೆಲ್ಲ ಬೇರೆ ಹೆಂಡಂದ್ರೆ ಇಷ್ಟು ಜನ ಐತಲ್ಲ, ಎಲ್ಲರಿಗೂ ಹೆಂಡತಿ ಗಂಡ ಎಲ್ಲ ಇದ್ದ ಯಾರಿಗೂ ಹೊಡೆದು ಬಡದು ಕಂಪ್ಲೇಂಟ್ ಇಲ್ಲ.
ಸರ್ ಅವಳಿಗೆ ಯಾವಾಗ್ಲೂ ನಾ ಕೈ ಮಾಡಿಲ್ಲ ಸರ್. ನಾ ಇಲ್ಲಿ ಇಲ್ಲಿ ಇದ್ಕೊಂಡು ಹೇಳ್ತೇನಲ್ರಿ, ಕೈ ಮಾಡಿ ಯಾವಾಗ್ಲೂ ಹೊಡೆದಿಲ್ಲ ಸರ್, ಯಾವ್ದೇ ತರದ ಇದು ಮಾಡಿಲ್ಲ ಸರ್.
ಆ
ನನ್ಗೆ ನನ್ನ ಹೆಂಡತಿ ನನ್ನ ಮಗಳು ಬೇಕಂತಂದ
ಇವಾಗ ಸರಿಯಾಗಿರುತ್ತೆ ನಂದ್ರ ಕರ್ಕೊಂಡ್ ಹೋಗ್ತೀರಾ?
ಮಗು ಇದೆ, ಈಗ ಒಂದ್ ಮಗು ಇದೆ ತಾನೇ?
ಸರ್. ನಂಗೆ ನನ್ ಈಗ ನೋಡಿ ಸರ್, ಇಲ್ಲಿ ಹೊರಗಡೆ ನನ್ಗ ನನ್ ಮಗು ಬೇಕಂತಂದ್ ಎತ್ಕೊಳಕ್ ಹೋದ್ರೆ ಸರ್, ಕೋರ್ಟ್ ಮುಖಾಂತರ ಆರ್ಡರ್ ತಗೊಂಬ ಅಂತಂದ್ ಹೇಳ್ತಾರ್ರಿ ಇವ್ರು. ನನ್ ಮಗ ಅಲ್ಲೇನ್ ಸರ್ ಅವ್ರು?
ಕೋರ್ಟಿಗೆ ಬಂದಿ ಕೋರ್ಟಿಗೆ ಬಂದಿದ್ದಕ್ಕೆ ಮತ್ ಕೋರ್ಟ್ ಏನ್ರ ಅನ್ಬಾರ್ದು ಅನ್ನೋದಕ್ಕೆ ಹಂಗೆ ಹೇಳಿರ್ತಾರ. ಮಗು ಮಗು ಗಂಡ ನೋಡ್ಬಾರ್ದ ಮತ್ ತಂದೆ?
ಎಲ್ಲ ಹೇಳ್ತಾರೆ.
ಪ್ರೆಗ್ನೆಂಟ್ ಇದ್ದಾಗ ಕುಡುದ್ ಬಂದು ನನ್ಗೂ ಕುಡಿಸಿ ವಾಂತಿ ಮಾಡ್ಸಿ ಯಾರ್ ಇರ್ತಾರಿ ಅವ್ರ ಜೊತೆಗೆ?
ಆ?
ಆಯ್ತಾಯ್ತು.
ನನಗ್ ಕಂಪ್ನಿ ಕೊಡು ನೀವು ಅಂತ ಹೇಳ್ತಾರ್ರಿ ಅವ್ರು. ನಾ ಒಬ್ಬವನ ಹಾಕನ್ ಕುಡಿಯಾಕ ಅಂತಂದು ಹಾಸ್ಪಿಟ್ಲಿಗ್ ತೋರ್ಸಲ್ಲ ಅಂತ ಹೇಳ್ತಾರ್ರಿ. ನಿಮ್ಮ ಅಪ್ಪನ್ ಕಡೆ ದುಡ್ಡು ಇಸ್ಕೊಂಬ, ಬಾಡ್ಗಿ ಕಟ್ಟಕ್ ಆಗಲ್ಲ ನನಗ, ಬಾಡ್ಗಿ ಮನಿ ಮಾಡಕ್ ಆಗಲ್ಲ ನನಗ.
ಇಲ್ಲ ಸರ್.
ಅವ್ರ ತಾಯಿದು ಆಸ್ತಿ ಐತ್ರಿ, ಹೆಸರಲ್ಲೇ ಅವ್ರ ತಾಯಿ ಹೆಸರ್ಲೆ ಐತ್ರಿ ಆಸ್ತಿ.
ಈ ಮಗ್
ಅದ್ರ ಸಂಬಂಧ ನಮ್ ಮನಿಗೆ ಅವ್ರ ಮನಿಗ್ ಸ್ವಲ್ಪ ಜಗಳ ಆಗಿತ್ರಿ. ಅವ್ರ ತಾಯಿ ಹೇಳ್ತಾರ್ರಿ, ನಮ್ಮ ಅಣ್ಣ ಅವ್ರ ಅಣ್ಣಂದು ಅವ್ರ ಅಕ್ಕಿದು ಅವ್ರ ಮಕ್ಳು ಚಾಕ್ರಿ ಮಾಡುದು ಮಾಡ್ಬೇಕಂತ್ರಿ. ನಾನು ಅಂದ್ರಷ್ಟೇ ಈ ಮನೆಗಿರು, ಇಲ್ಲ ಅಂದ್ರ ಮನಿ ಬಿಟ್ಟು ಹೋಗು, ನನ್ ಮಗನಿಗೆ ಇನ್ನೊಂದ್ ಮದ್ವಿ ಮಾಡ್ತಾನ ನಾನು. ಮನಿ ಬಿಟ್ ಕಳ್ಸಿದ್ರಿ, ಇವ್ರು ಕಳ್ಸಾರಿ.
ನಂಬಬೇಕು ಅಂತ ಸಂಸದೆ.
ನಾವ್ ಮನಿ ಬಿಟ್ಟು ಒಟ್ಟ ಕಳ್ಸಿಲ್ಲ ಸರ್.
ನೀ ಇಲ್ಲ ಅಂದ್ರೆ ಸಾವಿರ ಜನ ರೊಕ್ಕ ಕೊಟ್ರೆ ಸಾವಿರ ಜನ ಸಿಗ್ತಾರ ಅಂತ ಹೇಳ್ತಾರಿ ಇವ್ರು.
ಮನಿ ಬಿಟ್ಟು ಸರ,
ಆ?
ರೊಕ್ಕ ಕೊಟ್ರೆ ನೀ ಇಲ್ಲ ಅಂದ್ರೆ ಸಾವಿರ ಜನ ಸಿಗ್ತಾರ ಅಂತ ಹೇಳ್ತಾರ್ರಿ.
ನಾವ್ ಮನಿ ಬಿಟ್ಟು ಮನಿ ಮನಿ ಬಿಟ್ಟು ಒಟ್ಟ ಯಾವಾಗ್ಲೂ ಕಳ್ಸಿಲ್ಲ ಸರ ಇವ್ರು.
ಟ್ರೈ ಮಾಡೇನ್ರಿ, ನಾಕ್ ತಿಂಗಳದನ್ರಿ ಇವ್ರ ಮನ್ಯಾಗ ವಾರಕ್ ಮೂರ್ ಸಲ ನನ್ ಮುಂದ ಕುಡ್ದಾರಿ.
ಹೇಳಿದ್ವಿ.
ಅವ್ರಿಗೆ ಏನ್ ಬೇಕು ಏನಿಲ್ಲ ಅದಕ್ ತಿನ್ನಕ್ ಅದ್ರ ಜೊತೆಗೆಲ್ಲಾ ನಾನು ಮಾಡ್ಕೊಟ್ಟನ್ರಿ, ಖುಷಿಯಿಂದನ ಮಾಡ್ಕೊಟ್ಟೇನಿ, ಯಾಕಂದ್ರ ಅವ್ರಿಗೆ ಖುಷಿ ಆಕತಿ ಅಂತ. ಅದಾಗಿನ್ ಮೇಲೆ ಹಾಸ್ಪಿಟ್ಲಿಗೆ ತೋರ್ಸಲ್ಲ, ನಾನು ನಿನ್ ಜೊತೆಗ್ ಬರಲ್ಲ, ನಿಮ್ ತಾಯಿ ಕರ್ಕೊಂಡ್ ಹೋಗು ಅಂದ್ರ. ಅದಾಗ್ ಮನಿ ಬಿಟ್ಟು ಹೋದ್ರಿ ನಾ. ಮನಿ ಬಿಟ್ಟು ಹೋಗಿಂದಾನು
ಈ ಮಗ ಐತೆ ಅಲ್ಲಮ್ಮ ಅಜ್ಜ, ಅದು ಈಗ ಒಂದ್ ಮಗು ಬೇರೆ ಇದೆ ನಿಂಗೆ, ಹೌದಾ?
ಇಲ್ಲ ರೀಪಾ, ಅಷ್ಟ್ ಏನು ಮಾಡ್ಲಿದ್ದಂಗ ಅಷ್ಟೆಲ್ಲಾ ಮಾಡ್ಯಾರಿ. ಇನ್ ಇಷ್ಟೆಲ್ಲಾ ಆಗಿನ್ ಮ್ಯಾಲ ಹೋಗಿ ಏನು ಉಪಯೋಗನೇ ಇಲ್ರಿ ಅಲ್ಲಿ.
ಅಂದ್ರೆ ಈಗ ಗಂಡ ಬೇಡ ಬೇಡ ಅಂತ
ಬ್ಯಾಡರಿ ನನಗ. ಎಷ್ಟ್ ಪ್ರೆಗ್ನೆಂಟ್ ಇದ್ದಾಗ ಒಂದ್ ಮೆಸೇಜ್ ಮಾಡಿದ್ರ ಒಂದ್ ರಿಪ್ಲೈ ಇಲ್ಲ, ಕಾಲ್ ಮಾಡಿದ್ರ ಕಾಲ್ ಇಲ್ಲ ರೀ.
ಸರ
ಮಗು ಹುಟ್ಟಿಂದಾನು ಕೋರ್ಟ್ನಾಗ ಇದ್ರು ಒಂದ್ಸಲ ನೋಡಕ್ ಬಂದಿಲ್ರಿ ಅವ್ರು.
ಹಾ.
ಇಲ್ಲ ಸರ್, ಇಲ್ಲ ಸರ,
ಯಾಕೆ ಯಾಕೆ ಹಂಗ್ ಮಾಡ್ತೀವಿ? ಯಾ ಒಂದು ಒಂದು ರಿಪ್ಲೈ ಕಳ್ಸಕ್ಕೆ
ಅವ್ರ ಅಣ್ಣ ಅವ್ರ ಅಣ್ಣ ಅವ್ರ ಅವ್ರ ತಾಯಿ ಬಂದ್ರು ನೋಡಕ್ ಬಂದಿಲ್ಲ ರೀ.
ಸರ ನಾನ ಹೋದ್ರ ಇವ್ರ ತಾಯಿಯರ
ಅಲ್ಲಪ್ಪ, ಮೆಸೇಜ್ ಬಂದಾಗನೆ ಒಂದು ರಿಪ್ಲೈ ಕಳ್ಸಕ್ಕಾಗಲ್ವಾ ಹೆಂಡತಿಗೆ?
ಸರ್, ಇವ್ರ ಅಣ್ಣ ಸರ್, ಇವ್ರ
ಇಂತಲ್ಲಿ ಇದೇನ್ ನಾನು, ಇಂತ ಇಂಥ ಬಾರ್ನಲ್ಲಿ ಇದೇನಿ, ಬರ್ತೀನಿ, ಬೆಟ್ಟೆ ಹಾಕೊಂಡ್ ಬರ್ತಾ ಇದ್ದೇನೆ ನಾನು, ಇರು ನೀನು ಅಂತ ಒಂದು ರಿಪ್ಲೈ ಕಳ್ಸಕ್ ಬರಲ್ವಾ?
ಇಲ್ಲ ಇಲ್ಲ ಸರ್, ಇವ್ರ ಅಣ್ಣರ್ ಕೂಟ ಕಾಂಟ್ಯಾಕ್ಟ್ ಅಂದ್ರಿ, ಇವ್ರ ಅತ್ತಿಗೆ ಮರ್ ಕೂಟನು ಕಾಂಟ್ಯಾಕ್ಟ್ ಅದನ್ ಸರ್.
ಹಾ.
ಅವ್ರು ಬರಾಕ್ ಹೋಗ್ಬೇಡ್ರಿ ನಮ್ ಮನಿಗೆ, ನಮ್ ನಾ ಹಾಸ್ಪಿಟ್ಲಿಗೆ ಬಂದಪ್ಪ ಅಂತಂದ್ರ ನಮ್ಮವ್ವ ನಿಮ್ ಕೂಟ ಜಗಳ ಮಾಡ್ತಾಳ, ನಿಮ್ಮಿಂದ ಜಗಳ ಆಗದ್ ಸರಿ ಇಲ್ಲ ಅಂತ ಅವ್ರ ಅಣ್ಣಾರ ಅವ್ರ ಅತ್ತಿಗೆ ಅದಾರ ಸರ್.
ಇಲ್ಲ ರೀ, ಬಂದಿಲ್ರಿ.
ಕರ್ಸಿ ಸರ್.
ನಾಳೆ ನೋಡಿ ನಿಮ್ ಇಬ್ಬರ ಜಗಳದಲ್ಲಿ ಆ ಕೂಸಿಗೆ ತೊಂದರೆ ಆಗ್ತದೆ ಮತ್ತೆ ಅಲ್ವಾ? ಸುಮ್ನೆ ಅದು ಸ್ವರ್ಗದಲ್ಲಿ ಇತ್ತು, ಅದನ್ನ ನಿಮ್ ಬೇಕಾಗಿ ಇಲ್ಲಿ ಕರ್ಸ್ಕೊಂಡ್ರಿ, ಕರ್ಸ್ಕೊಂಡ ಮೇಲೆ ಸರಿಯಾಗಿ ನೋಡ್ಕೋಬೇಕು.
ಎಲ್ಲಾ ಚೆನ್ನಾಗೈತ್ಲ ರೀ, ಎಲ್ಲಾದು ಚೆನ್ನಾಗೈತ್ಲ. ನನ್ ಕೂಟಾಗ ಎಲ್ಲಾದು ಇದ್ ಮಾಡಿದ್ಲ. ಅವ್ರ ಅವ್ರ ಮನಿಗ್ ಬಂದ್ ಬಾಡಿಗೆ ಮನಿ ಮಾಡ್ದಾಗ ಬಂದ್ ಮಗಳನ್ನ ಸಹಿತ ಕರ್ಕೊಂಡ್ ಹೋಗ್ಬಿಟ್ರಿ.
ಅವ್ರಿಗೆ ಏನು ಉಪಯೋಗ ಮಗಳು ಕರ್ಕೊಂಡು ಹೋಗುದು?
ಅವ್ರಿಗೆ ಅದ ರೀ ಉಪಯೋಗ ಇರೋದು. ಅಂದ್ರ ಅವ್ರ ಅಪ್ಪಾರು ಇದಕ್ ಬಿದ್ದಾರ್ರಿ, ಅಂದ್ರ ಮನ್ಯಾಗ ಯಾರು ಇಲ್ಲ ಕೆಲ್ಸ ಮಾಡಕ್
ಏನಿಲ್ಲ ಮಗು ಇದೆ, ಹಂಗೆಲ್ಲ ಮಾಡ್ಬೇಡ್ರಿ. ಏನೋ ಒಂದ್ಸರಿ ಗಂಡನ ಮೇಲೆ ಸಿಟ್ಟು ಬಂದಾಗ ಬೈಬೇಕು, ಬಿಟ್ಟು ಬಿಡ್ಬೇಕು.
ಸರ್.
ಅದನ್ನೇ ಹಿಡ್ಕೊಂಡ
ಅವ್ರಿಗೆ
ಅವ್ರು ಕೈ ಮಾಡಿದ್ರ ಯಾರು ಸುಮ್ನೆ ಇರ್ತಾರಿಪ್ಪ.
ಮಗು ಇದೆ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಮ್ಮ. ಒಲ್ಲೆ ಒಲ್ಲೆ ನೀನು ಗಂಡನ ಮನೆಯಲ್ಲಿ
ಎಷ್ಟಂತ ಟ್ರೈ ಮಾಡ್ಬೇಕ್ರಿ ನಾವು ಅಷ್ಟ.
ಸ್ವಲ್ಪ ಟೈಮ್ ಕೊಟ್ಟು ಸ್- ನೋಡಿ ಸರ್.
ಇನ್ನೊಂದ್ಸರಿ ಟ್ರೈ ಮಾಡಿ.
ಬ್ಯಾಡರಿ.
ಇಲ್ಲಿ ಇರ್ತೇವೆ ನಾವು, ಇನ್ನೊಂದ್ ತಾಸು ಇರ್ತೇವಿ.
ಮಕ್ಕೊಂಡನ್ರಿ.
ಜಸ್ಟ್ ಒಂದ್ ರೌಂಡ್ ಹೋಗಿ ಬರ್ರಿ. ಮತ್ತೆ ಹಾಗೆಲ್ಲ ಮಾಡ್ಬಾರ್ದು.
ನಾನ್ ಹೋಗಲ್ರಿ.
ಅದು ಸಿಟ್ಟಿನಲ್ಲಿ ಇದೀಯ, ಏನೋ ಹೊಡೆದಾನ ಮಾಡ್ಯಾನ ಅನ್ನೋದಕ್ಕೆ ಸಿಟ್ಟಿನಲ್ಲಿ ಇದೀಯಾ ಏನೋ, ಒಂದ್ಸರಿ ಕ್ಷಮ ಮಾಡ್ಬಿಡು ಗಂಡನ.
ಇಲ್ರಿ, ಸಿಟ್ಟ ಅಲ್ರಿ ಇದು. ಇಲ್ರಿಪ್ಪ, ಸಾಕಾಗೇತ್ರಿ ನನ್ಗೂ ಅವ್ರ ಜೊತೆಗ್ ಇದ್ದಿದ್ದು.
ಈಗ ಒಂದ್ ರೌಂಡ್ ಯಾಕೆ ಹೋಗ್ರಿ ಇಬ್ರು.
ಮಕ್ಕೊಂಡನ್ರಿ.
ರೌಂಡ್ ಹೋಗಿ ಬರ್ರಿ. ಮಗುನ್ ಮಗುನ್ ಕರ್ ಮಗುನ್ ಜೊತೆ ಹೋಗ್ಬೇಕು ಇಬ್ರು.
ಮಲ್ಕೊಂಡನ್ರಿ.
ಎಬ್ಬಿಸ್ ಏನಾಗತ್ತೆ? ಏನ್ ಮಕ್ಕಳಿಗೆ ನಿದ್ದಿಗಳಿಗೆ ನಿದ್ದಿಗಳಿಗೆ ಯಾಕೆ ಮಲಗಿಸಿ ಏನು?
ಯಾ ಎತ್ಕೊಂಡು ಹೋಗು. Madam, madam Chetana, you ensure that let him also have interaction with the child.
Please, please.
Some time, one hour.
ಸರಿ.
Please. The only thing is that, Your Lordship, she is scared that he may also ask
ಏನೋ ಸ್ವಲ್ಪ ಸಿಟ್ಟು ಬಂದಂಗಿದೆ ಅವ್ರಿಗೆ.
Madam, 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 it is your duty ನಾವು convince
her to.
ಹೋಗಿ
Please, please,
convince her.
ಮಾತಾಡಿ. ಮಗು ಇದೆ
please,
Come back.
ಪಾಪ. ಏನೋ ಈ ಹೊಡೆದು ಬಡ್ದು ಮಾಡಿದ್ದಕ್ಕೆ ಇಷ್ಟು ಸಮಸ್ಯೆ ಆಗಿದೆ. ನೀನ್ ನೀನ್ ಅಂತ ದಡ್ಡ ನೀನು.
ಸರ್, ದೇವ್ರಾಣಿ ಸರ್, ಹೊಡೆದಿಲ್ಲ ಸರ್. ನಮ್ ಕೇಳ್ಬೇಕಾದ್ರೆ ಇಲ್ಲ ಇಲ್ಲ, ನಾನು ಕೈ ಮಾಡಿಲ್ಲ.
ಏನ್ ಕಾರಣ ಇಲ್ದಂಗೆ ಹಂಗ್ ಮಾಡ್ತಾರ ಹೆಣ್ಮಕ್ಳು ಯಾರಾದ್ರು?
ದೇವ್ರಾಣಿ ಕೈ ಮಾಡಿಲ್ಲ. ಇಲ್ಲ ಸರ್, ಮಾಡಿಲ್ಲ ಸರ್. ನಾನು ನನ್ನ ಮಗನ್ ಮ್ಯಾಗ ಆಣಿ ಮಾಡಿ ಹೇಳ್ತೀನಿ, ಧರ್ಮಸ್ಥಳ ಮಂಜುನ್ ಮ್ಯಾಗ ಆಣಿ ಮಾಡಿ ಹೇಳ್ತೀನಿ ಸರ್.
ಏ ಮರಾಯ, ಮಕ್ಕಳ ಮೇಲೆ ಮಾತ್ರ ಆಣಿ ಮಾಡ್ಬೇಡ್ರಿ ಯಾರು.
ಇಲ್ಲ ಸರ್, ನಾವು ಹೊಡೆದಿಲ್ಲ ಸರ್.
ನಾವು ಅದನ್ನೊಂದು ಅಲೋ ಮಾಡಲ್ಲ.
ಸರ್,
ಮಕ್ಕಳ ಮೇಲೆ ಮತ್ತೆ ನಮ್ಮ ಮೇಲೂ ಮಾಡ್ಬೇಡ್ರಿ.
ನಮ್ಮ ಅಪ್ಪಾಜಿ ಮ್ಯಾಗ ಆಣಿ ಮಾಡಿ ಹೇಳ್ತೀನಿ ಸರ್, ನಾ ಒಟ್ಟ ಹೊಡೆದಿಲ್ಲ ಸರ್. ದೇವ್ರಾಣಿ ಹೊಡೆದಿಲ್ಲ ಸರ್ ನಾನು.
ದೊಡ್ಡದಂಗೆ ಹಿಂಗ್ ಹೆಂಗೆ ಯಾಕೆ ಹೇಳ್ತಾಳ ಹೆಣ್ಮಗಳು?
ಇಲ್ಲ ಸರ್, ನಾ ಹೊಡೆದಿಲ್ಲ, ನನ್ ನಂಬ್ರಿ ಸರ್.
ನೋಡಿದ್ರೆ ಸ್ವಲ್ಪ ಹೊಡೆದು ಗಿಡದು ಮಾಡಂಗಿದ್ದೀಯಾ ನೀನು?
ಇಲ್ಲ ಸರ್.
ಆ ಹೋಗು, ಮಗುನ್ ಕರ್ಕೊಂಡು ಹೋಗಿ ಒಂದ್ ರೌಂಡ್ ಹೋಗ್ಬರ್ರಿ ಇಬ್ರು. ಹೋಗ್ರಿ ಹೋಗ್ರಿ. ಹೋಗಿ, ನೀನು ಹೋಗಮ್ಮ. ಹೋಗ್ರಿ ಮೇಡಮ್, ಹೋಗ್ರಿ.
Madam, ಸ್ವಲ್ಪ ಎನ್ಶೂರ್ ಮಾಡಿ.
please.
ನೀವು ಹೋಗ್ರಿ. ಜೊತೆಗೆ ಇಬ್ಬರಿಗೂ ಸ್ವಲ್ಪ ಅಡ್ವೈಸ್ ಮಾಡಿ ಮಾಡ್ಬೇಕು ಇವನ್ನೆಲ್ಲ.
The thing is, Your Lordship, the only thing she is scared about this.
ತುಂಬಾ argument ಮಾಡೋದಲ್ಲ ಇದು.
You come back and tell that.
Please.
Go go with
ಸ್ವಲ್ಪ ಅಡ್ಡಾಡ್ ಅಡ್ಡಾಡ್ ಸ್ವಲ್ಪ ಏನೋ ಸ್ವೀಟ್ ಗೀಟ್ ಏನಾರ ಕೊಡಿಸಿ ಕಳ್ಸ್ರಿ, ಒಂದ್ ಸರಿ ಆಗ್ತಾರೆ. ಹೊಸರ್ ಮಾಡಿ ಹೊಡೆದಾನವನು, ಅದಕ್ಕೆ ಹಂಗ್ ಮಾಡ್ತಾಳ. ಹುಡುಗ ಹೊಡೆದಾನ. ಇಲ್ಲಪ್ಪ, ನಾ ಹೆಣ್ಮಗಳು ಯಾಕೆ ಹಂಗ್ ಮಾಡ್ತದೆ ಪಾಪ.